Hi hello friends, welcome back to another vlog. ಹೇಗಿದ್ದಾರೆ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ಸಲ್ಲಿ ಏನಂತ ಅಂದರೆ, ಸ್ಪೆಷಲ್ ಅಂತ ಅಂದರೆ ಏಮೋ ಮೋನು. ಸೊ ವೀಕ್ಲಿ ಕ್ರಿಶ್ ಬರ್ತಿದ್ರಲ್ಲ ಇಲ್ಲಿಗೆ, ನಾನು ಅಮ್ಮ ಮನೆಯಲ್ಲಿದ್ದೀನಿ. ಸೊ ಮೈಸೂರಲ್ಲಿ ನಮ್ಮ ಮನೆಗೆ ಇಬ್ಬರು ಕೂಡ ಹಾಲಿಡೇಸಿಗೆ ಬಂದಿದ್ದರು. ಸೊ ಈ ವೀಕ್ ಇಲ್ಲಿಗೆ ಬನ್ನಿ ಅಂತ ನಾನು ಕರೆದಿದ್ದೆ. ಪಾಪು ಜೊತೆನೂ ಟೈಮ್ ಸ್ಪೆಂಡ್ ಮಾಡಿದಾಗುತ್ತೆ, ನಾನು ಕೂಡ ಅವ್ರನ್ನ ನೋಡ್ಬೇಕು ಅನಿಸ್ತಾ ಇತ್ತು. ಸೊ ಹಂಗಾಗಿ ಈ ವೀಕ್ ಬಂದಿದ್ದಾರೆ ಅವ್ರ ಮಾವನ ಜೊತೆ. ಸೊ ಅವ್ರಿಗೇನಂತ ಅಂದರೆ, ಇವಾಗ ಸಖತ್ ಬಿಸಿಲಲ್ವ, ನೀರಿರೋ ಕಡೆ ಹೋಗಿ ಆಟ ಆಡೋದು ಇದೆಲ್ಲ ತುಂಬಾ ಎಂಜಾಯ್ ಮಾಡ್ತಾರೆ ಅವರು. ಹೇಮೋಗಂತೂ ಸಖತ್ ಅಂದರೆ ಸಖತ್ ಇಷ್ಟ. ಸೊ ಗೂಗಲಲ್ಲಿ ನಾವು ಸರ್ಚ್ ಮಾಡಿದ್ವಿ, ಎಲ್ಲಿ ನಿಯರೆಸ್ಟ್ ನೀರು ಪ್ಲೇಸ್ ಚೆನ್ನಾಗಿದೆ ಚಾಮರಾಜನಗರಲ್ಲಿ ಅಂತ ಹೇಳಿ. ನಾವು ನೋಡ್ದಂಗೆ ಜಾಸ್ತಿ ಎಲ್ಲ ಕಡೆ ನೀರು ಕಮ್ಮಿ ಆಗಿಬಿಟ್ಟಿದೆ, ಇವಾಗ ಮಳೆ ಕೂಡ ಇಲ್ಲ ಅಲ್ವಾ. ಸೊ ಜಿ ಆರ್ ಎಸ್ಗೆ ಹೋಗೋಣ ಅಂತ ನಾನು ಹೇಳಿದೆ, ಬಟ್ ಟೂ ತರ್ಟಿ ಆಗಿಬಿಟ್ಟಿತ್ತು. ಟೂ ತರ್ಟಿ ಪಿ ಎಮ್ ಎಲ್ಲ ಅವ್ನು ಹೇಳಿದ್ದು. ಸೊ ಆಫ್ಟರ್ನೂನ್ ಆದಮೇಲೆ ಹೋದರೆ ವೇಸ್ಟ್ ಆಗುತ್ತೆ, ಬೆಳ ಬೆಳಗ್ಗೆನೇ ಹೋದರೆ ಸಂಜೆ ತನಕ ಅಲ್ಲಿ ಫನ್ ಎಂಜಾಯ್ ಮಾಡ್ಬೋದು. ಸೊ ಎಲ್ಲ ಗೇಮ್ಸು ಆಡ್ಲಿಕ್ಕೆ ಆಗಲ್ಲ ಅಂತ ಹೇಳಿ ಹಾಗೆ ಆಮೇಲೆಯಿಂದ ಸರ್ಚ್ ಮಾಡಿದ್ವಿ. ಯಾವುದು ಕೂಡ ನಮ್ಗೆ ಅಷ್ಟು ಇಷ್ಟನೂ ಆಗಲಿಲ್ಲ ಆ್ಯಂಡ್ ದೂರ ಇತ್ತು, ನಮಗೆ ಟೈಮ್ ಕೂಡ ಕಮ್ಮಿ ಇತ್ತು. ಹಾಗಾಗಿ ಇವತ್ತು ಯಾವುದೋ ಒಂದು ಪ್ಲೇಸ್ನ ಚೂಸ್ ಮಾಡ್ಕೊಂಡಿದ್ದೀವಿ ನಾವು ಹೋಗೋಣ ಅಂತ ಹೇಳಿ. ಸೊ ನಮ್ಮ ಊರಿಗೆ ನಿಯರೆಸ್ಟ್ ಇರೋದು ಅಂದರೆ ಒಂದು ಹಾಫ್ ಆನ್ ಅವರಲ್ಲಿ ಹೋಗಿ ಎಂಜಾಯ್ ಮಾಡ್ಕೊಂಡು ಬರೋ ಅಂಥದ್ದು. ಸೊ ಇವಾಗ ಹೋಗ್ತಾ ಇದ್ವಿ. ನಮ್ಮ ಜೊತೆ ಭರತ್ ಕೂಡ ಇದ್ದಾನೆ, ಪುನೀತ್ ಕೂಡ ಬರಬೇಕಿತ್ತು, ಬಟ್ ಅವನೆಲ್ಲೋ ಔಟ್ಸೈಡ್ ಹೋಗಿ ನಮ್ಗೆ ಸಿಗಲಿಲ್ಲ. ಹಾಗಾಗಿ ಭರತ್ ಒಬ್ಬನೇ ಬಂದಿದ್ದಾನೆ. ಫುಲ್ ನಿದ್ದೆ ಮಾಡ್ತಿದ್ದಾನೆ ನೋಡಿ. ಏಮೋನ ಎಬ್ಸೋದಕ್ಕೆ ಎಷ್ಟು ವರ ಸಾಹಸನೇ ಮಾಡಿ ಎಬ್ಬಿಸ್ತಾನೆ. ರಾಗ್ ಹಾಕಿದ್ದೀನಿ ನೋಡಿ. ಫೈನಲಿ ಭರತನ್ನ ಎದ್ದೊಳ್ಸ್ಕೊಂಡು ನಾವು ಎಲ್ಲಿಗೆ ಬರಬೇಕು ಅಂದ್ಕೊಂಡಿದ್ವಿ ಅಲ್ಲಿಗೆ ಬಂದಾಯಿತು. ಆಲ್ರೆಡಿ ನಿಮಗೆ ನೋಡ್ತಿದ್ರೇ ಗೊತ್ತಾಗಿರ್ಬೋದು, ತಲಕಾಡಿಗೆ ಬಂದಿದ್ದೀವಿ. ನಿಯರೆಸ್ಟ್ ನಮಗೆ ಇದೇ ಇದ್ದಿದ್ದು. ಆ್ಯಂಡ್ ಇಲ್ಲಿಗೆ ನಾವು ರೀಚ್ ಆಗೋ ಅಷ್ಟರಲ್ಲಿ ಫೋರ್ ಫಾರ್ಟಿ ಫೈವ್ ಆಗೋಯ್ತು. ಸೊ ಕಮ್ಮಿ ಟೈಮ್ ಇತ್ತಲ್ವ, ಸೊ ಇದನ್ನೇ ಚೂಸ್ ಮಾಡ್ಕೊಂಡ್ವಿ. ಸೊ ನಾನು ನಿಯರೆಸ್ಟ್ ಇದ್ರೂ ಇಲ್ಲಿ ಬಂದು ಒಂದ್ಸಲನೂ ಕೂಡ ಆಟ ಆಡಿಲ್ಲ. ಹೇಳ್ಬೇಕಂದ್ರೆ ನನಗೆ ನೀರಂದ್ರೇ ಭಯ. ನಾನು ನೋಡ್ತೀನಿ ಆಟ ಆಡೋರನ್ನ, ಬಟ್ ಹೋಗಿ ಆಟ ಎಲ್ಲ ಆಡಿಲ್ಲ ನಾನು ಎಲ್ಲೂ ಕೂಡ. ಸೊ ಇವತ್ತು ನೋಡೋಣ. ಬಿಸಿಲು ಕೂಡ ಇತ್ತು. ನಾವು ಫೋರ್ ಫಾರ್ಟಿ ಫೈವ್ ಆಗಿದ್ರು ಕೂಡ ಎಷ್ಟು ಬಿಸಿಲಿತ್ತಂದರೆ ಸಖತ್ ಅಂದರೆ ಸಖತ್ ಬಿಸಿಲಿತ್ತು. ಸೊ ಇಲ್ಲಿ ತನಕ ಸ್ವಲ್ಪ ಮರಗಳೆಲ್ಲ ಇತ್ತಲ್ವ, ಸ್ವಲ್ಪ ನೆರಳು ಆಗ್ತಾ ಇತ್ತು. ಆ್ಯಂಡ್ ಇಲ್ಲಿಂದ ನೀರು ಸಿಗೋ ತನಕ ಸ್ವಲ್ಪ ತುಂಬಾ ಬಿಸಿಲು. ಆ್ಯಂಡ್ ನಾವು ಸ್ಲಿಪ್ಪರ್ಸ್ ಕೂಡ ಕಾರಲ್ಲೇ ಬಿಟ್ಬಿಟ್ವಿ. ಕಾಲಂತೂ ಮರಳು ಹೇಗೆ ಕಾದಿದೆ ಅಂದರೆ ಚುರು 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 ಅಂತ ಇದೆ, ಅಷ್ಟು ಬಿಸಿಯಾಗಿದೆ. ಮರಳೇನೆ ಅಷ್ಟು ಬಿಸಿಯಾಗಿದೆ ಅಂದರೆ ಎಷ್ಟು ಸೆಕೆ ಅಲ್ವಾ.
ಎಷ್ಟು ಎಂಥ ಸಮ್ಮರು, ಈ ಟೈಮಲ್ಲಿ ಇಷ್ಟು ಬಿಸಿಲು ನೋಡಿರೋದು ನಾನು ನೋಡಿರೋ ಪ್ರಕಾರ. ಎಷ್ಟೊಂದು ಬಿಸಿಲಿದೆ. ಮಳೆ ಆದರೆ ಸಾಕಪ್ಪ ಅನಿಸ್ತಿದೆ. ಇಲ್ಲಿ ಕಾಲಿಟ್ಕೊಂಡು ನಮಗೆ ಅಲ್ಲಿ ನೀರಿರೋ ಹತ್ರ ಹೋಗೋ ತನಕನೇ ಅಷ್ಟು ಸುಡ್ತಾ ಇತ್ತು. ಇನ್ನೇನು ಮಾಡೋದು, ಪಟಪಟ ಅಂತ ಇಬ್ಬರು ಹೋಗ್ತಾ ಇದ್ವಿ. ಸೊ ಹಂಗಾಗಿ ಮೋನುಗೆ ಕೊಟ್ಟೆ ಕ್ಯಾಪ್ನ, ಇನ್ನೂ ಜಾಸ್ತಿ ಬಿಸಿಲಾಗುತ್ತೆ ಅಂತ ಹೇಳಿ. ಸೊ ಇವಾಗ ಹೋಗ್ತಾ ಇದ್ವಿ. ಕಣ್ಣಂತೂ ನನಗೆ ಬಿಸಿಲಲ್ಲಿ ಬಿಡೋಕ್ಕೆ ಆಗಲ್ಲ, ಮುಂಚೆಯಿಂದನೂ ಅಷ್ಟೇ. ಅದಕ್ಕೆ ನಾನು ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ಆಲ್ರೆಡಿ ಹೇಮು, ಭರತ್ ಆ್ಯಂಡ್ ಕ್ರಿಶ್ ನೀರಿಗೆ ಇಳಿದಾಗಿದೆ. ನಮ್ಮ ಅಣ್ಣ ಬರಲ್ಲ ಅಂತ ಹೇಳ್ದ, ಅವ್ನ ಕಾರ್ ಹತ್ರನೇ ಇದ್ದಾನೆ. ಆ್ಯಂಡ್ ಅಲ್ಲೇ ಕುತ್ಕೊಂಡು ನೋಡ್ತಾ ಇದ್ದೆ ಅವ್ರು ಆಟ ಆಡೋದು ಕೂಡ. ಸೊ ನಾನು ಬಂದೆ ಇವಾಗ. ಆದರೆ ನನಗೆ ಏನು ಗೊತ್ತಾ, ಒಂಥರ ಬೇರೆಯವ್ರು ಆಟ ಆಡ್ತಿದ್ರೆ ನನಗೂ ಆಟ ಆಡಬೇಕು ಅನಿಸುತ್ತೆ. ಬಟ್ ಅಲ್ಲಿ ಹೋದಾಗ ಅಲ್ಲಿ ಒಳಗಡೆ ಹೋಗೋದಕ್ಕೇ ನಂಗೆ ಸಖತ್ ಭಯ ಆಗುತ್ತೆ. ಆದ್ರೂ ಕೂಡ ಕ್ರಿಶ್ ಫೋರ್ಸ್ ಮಾಡಿದ್ದಕ್ಕೆ ಅಂತ ಹೋದೆ. ಬಟ್ ಈ ಟೈಮ್ ಇಲ್ಲಿ ಆಟ ಆಡಿದ್ಮೇಲೆ ನನಗೆ ಧೈರ್ಯನೇ ಬಂದಿದೆ ಇವಾಗ ನೀರಲ್ಲಿ ಆಟ ಆಡೋದಕ್ಕೆ. ಆ್ಯಂಡ್ ಎಷ್ಟು ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ತುಂಬಾ ಚೆನ್ನಾಗಿತ್ತು. ನಮ್ಮ ಮೋನುದಂತೂ ಕಂಪ್ಲೇಂಟ್, ಅವ್ನು ನೀರು ಎರ್ಚ್ಬಿಟ್ಟ ಮಾವ, ಭರತ್ ಎರ್ಚ್ತಿದ್ದಾನೆ ನನಗೆ ಅಂತ ಎಲ್ಲ ಹೇಳ್ತಿದ್ಲು. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಸೊ ಈ ಸಮ್ಮರಲ್ಲಿ ಈ ಥರ ವಾಟರಲ್ಲೆಲ್ಲ ಆಟ ಆಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ವಾಟರಿಂದ ಆಚೆ ಬರೋದೇ ಬೇಡ ಅಂತ ಅನಿಸುತ್ತೆ, ಅಷ್ಟು ಬಿಸಿಲಿದೆ. ಐದು ಗಂಟೆ ಆಗಿದೆ ಇವಾಗ. ಏನು ನೋಡ್ತಿದ್ದೀರಾ, ಹೇಗಿದೆ ನೋಡಿ, ಒಂಥರ ಮಧ್ಯಾಹ್ನ ಟೈಮ್ ಥರನೇ ಫೀಲ್ ಆಗ್ತಾಯಿತ್ತು, ಅಷ್ಟು ಬಿಸಿಲಿತ್ತು. ಬಟ್ ಏನಂದರೆ ನೀರು ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ, ಕ್ಲೀನಾಗೇ ಇತ್ತು ನೀರು ಕೂಡ. ನೋಡಿದ್ವಿ ನಾವು. ಆ್ಯಂಡ್ ಕೆಲವೊಂದು ಸಣ್ಣ ಸಣ್ಣ ಮೀನು ಓಡಾಡ್ತಾ ಇತ್ತು. ತುಂಬ ಜಾಸ್ತಿ ಇಲ್ಲ ಇಲ್ಲಿ ಮೀನ್ಸ್ ಎಲ್ಲ, ಮೀನು ತುಂಬಾ ಕಮ್ಮಿ ಇದೆ ಮೀನೆಲ್ಲ. ಸೊ ನನಗೂ ಒಂದೊಂದು ಕಾಣಿಸ್ತಾ ಇತ್ತು. ಆ್ಯಂಡ್ ಕಪ್ಪೆ ಚಿಪ್ಪು ಅದೆಲ್ಲ ತೆಗೆದು ತೆಗೆದು ಕೊಡ್ತಾ ಇದ್ಲು ಮೋನು. ಅತ್ತೆ ಇದು ಚೆನ್ನಾಗಿದೆಯಾ, ಮನೆಗೆ ತಗೊಂಡು ಹೋಗ್ಬೋದಾ, ಆಮೇಲೆ ಕಲ್ಲುಗಳು ಗುಂಡು ಗುಂಡಕ್ಕೆ ಇರುತ್ತಲ್ಲ ನೈಸ್ ನೈಸ್ಗೆ, ಅದೆಲ್ಲ ತೆಕ್ಕೊಡ್ತಾ ಇದ್ಲು. ಸೊ ತಗೊಂಡು ಅಲ್ಲೇ ಇಟ್ಬಿಟ್ಟು ಮತ್ತೆ ಬಂದ್ವಿ. ಸೊ ಬರಬೇಕಾದ್ರೆ ನರಸೀಪುರ ರೂಟಲ್ಲೇ ಹೋಗಿದ್ವಿ. ಸೊ ರಿಟರ್ನ್ ಹಾಗೆ ಬಂದ್ವಿ, ರೋಡ್ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ನಾವು ಇಲ್ಲೇ ಡಿನ್ನರ್ ಕೂಡ ಮುಗಿಸ್ಕೊಂಡ್ವಿ. ಚೆನ್ನಾಗಿತ್ತು ಡಿನ್ನರ್ ಕೂಡ, ಸಖತ್ತಾಗಿತ್ತು. ಬಟ್ ಅದೆಲ್ಲ ನನಗೆ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಬಟ್ ಮಾಡಬೇಕಿತ್ತು ಅನ್ನಿಸ್ತು. ಫುಡ್ಡೆಲ್ಲ ಅಲ್ಲಿ ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ಟೈಮ್ ಹೋದರೆ ನಾನು ಖಂಡಿತ ಹೇಳ್ತೀನಿ ಆ ಪ್ಲೇಸನ್ನು, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಅದ್ರ ನೆಕ್ಸ್ಟ್ ಡೇನೇ ಹೋಗ್ತಾಯಿದ್ರು. ಕ್ರಿಷ್ಗೂ ಆಫೀಸ್ ಇತ್ತು. ಆ್ಯಂಡ್ ಹೇಮು ಮೋನು ಕೂಡ ಊರಿಗೆ ಹೋಗಬೇಕು ಅಂತಿದ್ರು. ಸೊ ಅವತ್ತೇ ಹೋಗ್ತಾಯಿದ್ರು. ಸೊ ಹೇಮು ಮೋನುಗೂ ಸಖತ್ ಬೇಜಾರಾಗ್ತಿದೆ, ನನಗೂ ಅಷ್ಟೇ ಅವ್ರು ಹೋಗ್ತಾ ಇರೋದು ತುಂಬಾ ಬೇಜಾರಾಗ್ತಿದೆ. ಬಂದು ಒಂದು ತ್ರೀ ಡೇಸ್ ಇದ್ದರು ಅಷ್ಟೇ. ಸೊ ನಮ್ಮೂರಲ್ಲಿ ಕೊಂಡ ಹಬ್ಬ ಇತ್ತು. ಸೊ ಹಂಗಾಗಿ ಅದನ್ನು ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಅದು ಒಂದು ವಿಡಿಯೋ ಮಾಡಿದ್ದೀನಿ, ನೆಕ್ಸ್ಟ್ ಹಾಕ್ತೀನಿ ಅದನ್ನು ಕೂಡ. ಆ್ಯಂಡ್ ಸ್ಕಂದನ ಮಲಗಿಸ್ಬಿಟ್ಟೆ ಹೋದರು, because ಅವ್ನು ಅಳ್ತಾನೆ ಅಂತ ಹೇಳಿ. ಅವತ್ತೇ ನೈಟ್ ಒಂದು ಮದುವೆ ಇತ್ತು. ಸೊ ಕ್ರಿಶ್ ಕೂಡ ಮದುವೆಗೆ ಬರಬೇಕಿತ್ತು. ಹೇಮು ಮತ್ತು ಕ್ರಿಶ್ ಬರ್ತೀವಿ ಅಂತ ಹೇಳಿದ್ರು. ಸೊ ಅವ್ರು ಹೊರಟ್ಮೇಲೆ ಸಂಜೆ ನಾವು ರೆಡಿಯಾಗಿ ಇವಾಗ ಮದುವೆಗೆ ಹೋಗ್ತಾ ಇರೋವಂಥದ್ದು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿದ್ದೀನಿ.
ಆ್ಯಂಡ್ ಸ್ಕಂದ ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗಿ ಆ್ಯಕ್ಟಿವ್ ಆಗಿ ಆಟ ಆಡ್ತಿದ್ದ, ಎಲ್ಲ ಮಾಡ್ತಿದ್ದ. ಬಟ್ ನನಗೇನು ಅನಿಸ್ತು ಅಂದರೆ ಬ್ಯಾಕ್ ಟು ಬ್ಯಾಕ್ ಒಂದು ಫೈವ್ ಫಂಕ್ಷನ್ಸ್ ಇತ್ತು ನಮಗೆ. ಕೃಷ್ಣ ಮನೇಲಿ ಬಿಟ್ಟು ಹೋಗೋದಕ್ಕೆ ಅಪ್ಪ ಅಮ್ಮನಿಗೂ ಅದೇ ಕಾರ್ಡು, ಸೇಮ್ ಕಾರ್ಡ್ ನನಗೂ ನಮ್ಮ ಮೈಸೂರಲ್ಲೂ ಬಂದಿತ್ತು, ಅಪ್ಪ ಅಮ್ಮಂಗೂ ಬಂದಿತ್ತು. ಸೊ ಎಲ್ಲರೂ ಒಟ್ಟಿಗೆ ಹೋದ್ವಲ್ಲ, ಅವನ್ನ ಮನೇಲಿ ಬಿಡೋಕ್ಕೆ ಯಾರು ನೋಡ್ಕೋತಾರೆ? ಸೊ ಅವನ್ನೂ ಕರ್ಕೊಂಡು ಹೊರ್ಟೋಗಿದ್ವಿ. ಸೊ ಆ ಫಂಕ್ಷನ್ಸಿಂದ ಅವನಿಗೆ ಸ್ವಲ್ಪ ಇನ್ಫೆಕ್ಷನ್ ಫೀವರ್ ಆಗಿದೆ ಅಂತಲೇ ಡಾಕ್ಟರ್ ಹೇಳಿದ್ದು. ಸೊ ಇನ್ನು ಮುಂದೆ ಅವನ್ನ ಆದಷ್ಟು ಮನೆಯಲ್ಲೇ ಇರ್ಸೋಕ್ಕೆ ಟ್ರೈ ಮಾಡ್ತೀನಿ. ಯಾವುದೇ ಫಂಕ್ಷನ್ಸ್ಗೆ ಇನ್ನೂ ಅವನ್ನ ಕರ್ಕೊಂಡು ಹೋಗಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಇಂಪಾರ್ಟೆಂಟ್ ಫಂಕ್ಷನ್ಸ್ ಇದ್ದರೆ ಮಾತ್ರ ನಾನು ಅಟೆಂಡ್ ಮಾಡೋಣ, ಇಲ್ಲಾಂದರೆ ಸ್ಕಂದನೇ ನೋಡ್ಕೊಂಡು ಆರಾಮಾಗಿರೋಣ ಅಂತ ಅಂದ್ಕೊಂಡಿದ್ದೀನಿ. Because ಎಷ್ಟು ಚಂದ ಆಟ ಆಡ್ಕೊಂಡು ಎಷ್ಟು ಚೆನ್ನಾಗಿದ್ದ ನೋಡಿ. ಬಟ್ ಇವಾಗ ಎಷ್ಟು ವೀಕ್ ಆಗಿದ್ದಾನೆ ಅಂದರೆ ನಾನು ವೀಡಿಯೋಸಲ್ಲಿ ನಿಮಗೆ ತೋರಿಸಿಲ್ಲ ಅವನನ್ನು. ನನಗೇನೆ ಸಖತ್ ಬೇಜಾರಾಗ್ಬಿಟ್ಟಿದೆ. ಅವ್ನು ಸ್ವಲ್ಪ ಇನ್ನೂ ರಿಕವರ್ ಆದಮೇಲೆ ನಾನು ತೋರಿಸ್ತೀನಿ. Thank you, lots of love.